Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹೊಸ ಥರ ಅಂದರೆ 3 in 1 ಚಟ್ಪಟ್ ಅಂತ ಹೇಳಿ ನಾನು ನಿಮಗೊಂದು Snacks ತೋರಿಸ್ತಾ ಇದ್ದೀನಿ. ಅಂದರೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದು ಒಂದೇ ತರಹ, ಅದರಲ್ಲಿ 3 ಥರ ಸ್ನ್ಯಾಕ್ಸನ್ನು ನೀವು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು 3 ಥರನೂ ಹೇಗೆ ಮಾಡ್ಬೋದು ಈಸಿಯಾಗಿ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಅವಲಕ್ಕಿ. ನೋಡಿ, ಈ ಥರ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸಣ್ಣ ಬೌಲಲ್ಲಿ ಹುರಿಗಡಲೆ, ಕಡಲೆಕಾಯಿ ಬೀಜ, ಎಳ್ಳು ಹುರಿದಿರೋದು, ಖಾರದ ಪುಡಿ ನಿಮಗಿಷ್ಟ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಮತ್ತು ಉಪ್ಪು, ಕಾರ್ನ್ ಫ್ಲೋರ್ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ, ಮತ್ತು ಇಂಗು. ಇಷ್ಟು ಸಾಮಗ್ರಿ ಇದ್ದರೆ ನೀವು 3 in 1 ಚಟ್ ಚಟ್ ಅಂತ ಅಂದ್ಕೊಳ್ಳಿ, ಚಟ್ಪಟ್ ಅಂದ್ಕೊಳ್ಳಿ, Snacks 3 ಥರ ಸ್ನ್ಯಾಕ್ಸನ್ನು ನೀವು ಬೇಕಾದಾಗ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ನಾನೇನು ಮಾಡ್ತೀನಿ ಅಂದರೆ ಮಿಕ್ಸರ್ ಜಾರ್ಗೆ ಫಸ್ಟು ಈ ಅವಲಕ್ಕಿ ಹಾಕ್ಕೊಂಡ್ಬಿಡ್ತೀನಿ. ನುಣ್ಣಗಾಗಬೇಕು ಅವಲಕ್ಕಿ. ಇದು ಹುರಿಯೋದು ಎಲ್ಲ ಏನೂ ಇಲ್ಲ, ನಿಮಗೆ ಈಸಿ ಮೆಥಡ್ಡು ನಾನು ತೋರಿಸ್ತಾ ಇರೋದು. ನೋಡಿ, ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅದೇ ಇದರಲ್ಲಿ ನಾನು ಹುರ್ಗಡ್ಲೆ ಗ್ರೈಂಡ್ ಮಾಡ್ಕೊಳ್ತೀನಿ, ನುಣ್ಣಗೆನೆ ಕಡಲೆಕಾಯಿ ಬೀಜನೂ ಮಾಡ್ಕೊಳ್ತೀನಿ. ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಅಕ್ಕಿ ಹಿಟ್ಟು ಹಾಗೆ ಇದೆ. ಇದು ಅವಲಕ್ಕಿ ಪುಡಿ ಮಾಡ್ಕೊಂಡಿರೋದು ನಿಮಗೆ ಕಾಣುತ್ತೆ. ನೋಡಿ, ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಹುರ್ಗಡ್ಲೆ, ಇದು ಬೌಲು ಬೇರೆ, ಇದು ಈ ಥರದಕ್ಕೆ ಹಾಕಿದ್ನಲ್ಲ ಅದನ್ನು ಪೌಡ್ರ್ ಮಾಡಿದ್ದಕ್ಕೇ ಇಷ್ಟೊಂದಾಗಿದೆ. ಕಡಲೆಕಾಯಿ ಬೀಜ ಈ ಮೂರನ್ನು ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರದೊಂದು ಪಾತ್ರೆಗೆ ನಾನು ಫಸ್ಟು ಅವಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಹುರ್ಗಡ್ಲೆ ಇತ್ತಲ್ವ, ಈ ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು ಕಡಲೆಕಾಯಿ ಬೀಜ ಹಾಕ್ಕೊಂಡ್ಬಿಡ್ತೀನಿ. ಎಳ್ಳು, ಬಿಳಿ ಎಳ್ಳು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಮತ್ತು ಖಾರದ ಪುಡಿ, ಇದು ನಿಮಗಿಷ್ಟ, ಎಷ್ಟು ಬೇಕಾದರೆ ಅದು ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕ್ಕೋಬೋದು. ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಂಗು ಇದ್ರ ಜೊತೆಯಲ್ಲೇ ಸ್ವಲ್ಪ ಇಂಗು ಹಾಕ್ಬಿಡ್ತೀನಿ. ಮತ್ತು ಕಾರ್ನ್ ಫ್ಲೋರ್ ಅಷ್ಟೇ, ಇದು ಒಂದು ಸ್ಪೂನಷ್ಟು ಇಟ್ಕೊಂಡಿದ್ದೀನಿ ನಾನು, ಇದನ್ನು ಹಾಕ್ಬಿಡ್ತಾಯಿದ್ದೀನಿ. ಎಲ್ಲ ಸಾಮಗ್ರಿಗಳನ್ನು ಹಾಕಿಬಿಟ್ಟು ನೋಡಿ, ಇದನ್ನು ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಳಿ. ಹೀಗೆ ಎಲ್ಲ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೊಂಡ್ರೆ ಕೈಯಲ್ಲೇ ಕಲಸೋದು ಒಳ್ಳೆಯದು. ಇದು ನೋಡಿ, ಎಲ್ಲೂ ಗಂಟು ಇದು ಏನೂ ಇಲ್ದಂಗೆ ನೀವು ಕ್ಲೀನಾಗಿ ಹೀಗೆ ಮಾಡ್ತಾ ಮಾಡ್ತಾ ಕಲಿಸ್ಕೊಂಡ್ಬಿಡಿ. ಈ ಹಿಟ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ, ನೀವು ಯಾವಾಗ ಟೈಮ್ ಇರುತ್ತೋ ಆವಾಗ ರೆಡಿ ಮಾಡಿ ಇಟ್ಕೊಂಡ್ರೆ, ನೀವು ಈ Snacks ನಾನು ತೋರಿಸ್ತಾ ಇದ್ದೀನಲ್ಲ, ಆ ಸ್ನ್ಯಾಕ್ಸ್ನ ಆವಾಗಿಂದ ಅವಾಗೇ ಮಾಡಿ ರೆಡಿ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು ನೀವು. ನೋಡಿ, ಎಲ್ಲೂ ಇದಿಲ್ದಂಗೆ ನೀವು ಫಸ್ಟ್ ಇದನ್ನೆಲ್ಲ ಕಲಿಸ್ಕೊಂಡ್ಬಿಡಿ ಹೀಗೆ.
ಕಲಸೋದು ಕೂಡ ನೀಟಾಗಿ ಕಲಸಿದ್ರೆ ಒಳ್ಳೆಯದು. ನೋಡಿ, ಇದೆಲ್ಲ ಆದಮೇಲೆ ಇದಕ್ಕೆ ಈ ಬೌಲಲ್ಲಿ ಇಟ್ಕೊಂಡಿದ್ನಲ್ಲ ಈ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ನೀಟಾಗಿ ಚೆನ್ನಾಗಿ ಹೀಗೆ ಒಂದು ಕಡೆಯಿಂದ ಹೀಗೆ ಇದು ಮಾಡಿಕೊಂಡು ಕಲಿಸ್ಕೊಂಡ್ಬಿಡಿ ಇದನ್ನು. ಇವಾಗ ನಿಮ್ಮ 3 in 1 ಚಟ್ ಚಟ್ Snacks ಹಿಟ್ಟು ರೆಡಿಯಾಗಿದೆ ನೋಡಿ. ಇದು ನೀವು ಇದಕ್ಕೆ ಬೇಕಾದರೆ ಕರಿಬೇವಿನ ಸೊಪ್ಪು ಏನಾದರೂ ಬೇಕಾದರೆ ನಿಮಗೆ ಹಾಕ್ಕೊಳ್ಬೇಕು ಅನಿಸಿದರೆ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನು ಅದನ್ನೇನು ಹಾಕ್ತಾಯಿಲ್ಲ. ನೋಡಿ, ಇದು ಹಿಟ್ಟು ರೆಡಿ ಆಯಿತು. ಇವಾಗ ನಾನು ಇದರಲ್ಲೇ ನಿಮಗೆ ಒಂದು ಪಾರ್ಟ್ ಕಲಿಸ್ಬಿಟ್ಟು ಚಕ್ಲಿ ಮಾಡಿ ತೋರಿಸ್ತೀನಿ, ಇನ್ನೊಂದು ಪಾರ್ಟಲ್ಲಿ ನಾನು ಕೋಡ್ಬಳೆ ಮಾಡಿ ತೋರಿಸ್ತೀನಿ, ಇನ್ನು ಮಿಕ್ಕಿದ್ರಲ್ಲಿ ನಾನು ನಿಪ್ಪಟ್ಟು ಮಾಡಿ ತೋರಿಸ್ತೀನಿ. ಆದರೆ ಎಲ್ಲನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟಷ್ಟೇ ನೀವು ಫ್ರೆಶ್ಶಾಗಿ ಮಾಡಿಕೊಂಡು ಕೊಡ್ಬೋದು ಎಲ್ಲರಿಗೂ. ಅದಕ್ಕೆ ನೋಡಿ, ಈ ಥರ ಹಿಟ್ಟನ್ನು ಮಾತ್ರ ನಿಮಗೆ ತೋರಿಸಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಮಾತ್ರ ಕಲಿಸ್ಬಿಟ್ಟು ನಾನು ಚಕ್ಲಿ ಮಾಡಿ ತೋರಿಸ್ತೀನಿ. ಈ ಥರ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ನಷ್ಟು ಹೀಗೆ ಮೇಲೆ ಮಾತ್ರ ಎಣ್ಣೆ ನಾದ್ಕೊಳ್ಳೋಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಈ ಹಿಟ್ಟುಗಳೆಲ್ಲನೂ ನೀವು ಕಲಸೋವಾಗ ಚೆನ್ನಾಗಿ ಕಲಸೋದ್ರಲ್ಲೇ ನೀವು ಮಾಡೋ ಐಟಮ್ಮು ತಿಂಡಿ ಈ ಥರದ್ದೆಲ್ಲನೂ ಚೆನ್ನಾಗಿ ಆಗೋದು ಕೂಡ. ನೋಡಿ, ಇವಾಗ ಚಕ್ಲಿ ಒರಳಲ್ಲಿ ಇದಕ್ಕೂ ಕೂಡ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಡ್ತೀನಿ. ಅಂದರೆ ಅದು ಹತ್ಕೊಳ್ಳಲ್ಲ ಅಂತ ಅಷ್ಟೇ. ಎಣ್ಣೆ ಹಚ್ಚಿಬಿಟ್ಟು ನೋಡಿ, ಇದಿದೆಯಲ್ಲ, ಇದನ್ನು ಹೀಗೆ ನಾದ್ಕೊಳ್ತೀನಿ ಹೀಗೆ. ಈ ಥರ ಮಾಡುವಾಗ ನೀವೊಂದು ಸ್ವಲ್ಪ ನೀರು ಕೈ ಮಾಡ್ಕೊಳ್ಳಿ, ಅದರಿಂದ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹೀಗೆ ಇದರೊಳಗಡೆ ಹೀಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಣ್ಣೆ ಕಾದಿದೆ ಈಗ. ಇದರೊಳಗೆ ನಾನು ನೋಡಿ ಹೀಗೆ ಬಿಡ್ತಾಯಿದ್ದೀನಿ. ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇದನ್ನು ಮಾಡೇ ಮಾಡ್ತೀರಾ. ನೋಡಿ, ಎಷ್ಟು ಇದು ಹಿಟ್ಟು ಒದಗುತ್ತೆ ಒಂಥರ ಈ ಅವಲಕ್ಕಿ ಎಲ್ಲ ಹಾಕೋದ್ರಿಂದ. ಅದರಿಂದ ನೀವು ಸ್ವಲ್ಪ ಮಾಡಿದ್ರೂ ಕಲಿಸ್ಕೊಂಡು ನಿಮಗೆ ಎಷ್ಟೋ ಆದಂಗೆ ಆಗುತ್ತೆ. ಅದು ಫ್ರೆಶ್ಶಾಗಿ ಈಗ ಅಂಗಡಿಯಿಂದ ತರೋದಕ್ಕಿಂತ ಒಂದು ಸ್ವಲ್ಪ ನಿಮ್ಮ ಟೈಮನ್ನು ನೀವು ಇದಕ್ಕೆ ಇಡೋದ್ರಿಂದ ನೋಡಿ, ಈ ಥರ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೇನೂ ಕಷ್ಟ ಇಲ್ಲ. ಇದು ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಚಕ್ಲಿ. ನಾನು ಕೆಂಪು ಮೆಣಸಿನ ಪುಡಿ ಜಾಸ್ತಿ ಹಾಕಿಲ್ಲ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿ ಆಗಿದೆ ಚಕ್ಲಿ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಈಗ ಇದರಲ್ಲೇ ನಾನು ಆ ಹಿಟ್ಟಲ್ಲಿ ನಿಮಗೆ ನಿಪ್ಪಟ್ಟು ಮಾಡಿ ತೋರಿಸ್ತೀನಿ. ನೋಡಿ, ಇದಿದೆಯಲ್ಲ, ಕೈಯಲ್ಲಿ ಒಂಚೂರು ನೀರು ಕೈ ಮಾಡ್ಕೊಳ್ಳಿ. ಈ ಥರದ್ದೊಂದು ಪ್ಲಾಸ್ಟಿಕ್ ಕವರಲ್ಲಿ ನಾನು ಹೀಗೆ ತಟ್ತಾ ಇದ್ದೀನಿ ಇದನ್ನು. ನೀವು ಬೇಕಾದ್ರೆ ಒಂದು ಕಪ್ಪು ಈ ಥರ ಇಟ್ಕೊಂಡು ಅದನ್ನು ಒಂದೇ ಸೈಜೂ ನೀವು ಮಾಡ್ಕೊಳ್ಬೋದು. ನಾನು ಇದು ಮನೇಲಲ್ವಾ, ಸುಮ್ಮನೆ ಹೀಗೆ ಮನೇಲಿ ಮಾಡಿರೋದು ಅಂತಲೇ ಗೊತ್ತಾಗಲಿ ಅಂತ ಈ ಥರನೇ ಒತ್ಕೊಂಡ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ದಪ್ಪಕ್ಕೆ ಒತ್ಕೋಬೇಡಿ, ಆದಷ್ಟು ತೆಳ್ಳಗೂ ಬೇಡ, ಮೀಡಿಯಮ್ ಆಗಿ ಒತ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಹೀಗೆ ಒತ್ತಿ ರೆಡಿ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಒಂದೇ ಸತಿನೂ ನೀವು ಹಾಕ್ಬೋದು ಅದನ್ನು. ನೋಡಿ, ಈಗ ಹಿಂಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಕಾದಿದೆ ಅಲ್ವಾ, ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ ನಾನು. ಹೀಗೆ ಮಿಕ್ಕಿರೋ ಹಿಟ್ಟನ್ನು ಎಲ್ಲ ಮಾಡಿ ನಿಮಗೆ ತೋರಿಸ್ತೀನಿ. ಒಂದು ಸ್ವಲ್ಪ ನೀರು ಕೈ ಮಾಡ್ಕೊಳ್ಳಿ. ಹೀಗೆ ಒತ್ಕೊಳ್ತಾ ಹೋದರೆ ನಿಮ್ಗೆ ಅದೇನು ಕಷ್ಟ ಆಗಲ್ಲ, ಆರಾಮಾಗಿ ಮಾಡಿಕೊಂಡು ತಕ್ಷಣ ತಕ್ಷಣವೇ ನೀವು ತೆಗೆದು ಹಾಕ್ಬಿಡ್ಬೋದು. ಈ ಉಂಡೆಗಳನ್ನು ಆದಷ್ಟು ಒಂದೇ ಸೈಜ್ ಮಾಡಿಕೊಂಡ್ರೆ ನೀವು ಒತ್ತುವಾಗಲೂ ಕೂಡ ಅದು ಒಂದೇ ಸೈಜೇ ಬರುತ್ತೆ. ಇದಕ್ಕೆ ನೋಡಿ, ಮೈದಾ ಏನೂ ಹಾಕಿಲ್ಲ ನಾನು, ಮೈದಾ ಹಿಟ್ಟು ಎಲ್ಲ ಏನೂ ಬಳಸಿಲ್ಲ. ಮತ್ತು ಬೇರೆ ಥರ ಇದು ಕಡಲೆ ಹಿಟ್ಟು ಆ ಥರನೂ ಏನೂ ಬಳಸಿಲ್ಲ. ನೀವೇ ನೋಡಿದ್ರಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಿದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಇದು. ಇದು ಮಾಮೂಲಿ ನಿಪ್ಪಟ್ಟಿಗಿಂತನೂ ಒಂಥರ ವೆರೈಟಿಯಾಗಿರುತ್ತೆ, ಬೇರೆ ಟೇಸ್ಟು ಇರುತ್ತೆ ಇದು. ನೋಡಿ, ನಿಮಗೆ ಗೊತ್ತಾಗುತ್ತೆ ಈಗ ಉಬ್ಕೊಂಡು ಕೂಡ ಇದು ಎಷ್ಟು ಚೆನ್ನಾಗಿ ಬರುತ್ತೆ. ಮನೇಲಿ ಮಕ್ಕಳಿಗೆ Snacks ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ನೀವು ಈ ಥರ ನೀವು ಮನೆಯದೇ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಾಡಿದಾಗ ನೀವು ಏನಾಗುತ್ತೆ, ನಿಮಗೂ ಒಂಥರ ಅಯ್ಯೋ ಅದು ತಿಂದರೆ ತಿನ್ನಲಿ ಬಿಡು ಮಗು, ನಾವು ಹಾಕಿರೋದೆಲ್ಲ ಗೊತ್ತಲ್ವ ಐಟಮ್ಸು ಅಂತ ನಿಮ್ಮ ತಲೆಯಲ್ಲಿರುತ್ತೆ. ಅದರಿಂದ ನೀವು ಒಂದಲ್ಲ ಎರಡು ಕೊಟ್ಟರು ಮಕ್ಕಳು ಈಸಿಯಾಗಿ ತಿಂತಾರೆ ಕೂಡ. ಮತ್ತು ನಿಮಗೂ ಅವಾಗ ಏನು ಅಯ್ಯೋ ಅವ್ರು ಜಾಸ್ತಿ ತಿಂದ್ಬಿಟ್ರು ಅಂಗಡಿದು ಅನ್ನೋ ಥರ ನಿಮಗಿರಲ್ಲ. ನೋಡಿ, ಇವಾಗ ಇದು ಚೆನ್ನಾಗಿ ಆಗ್ತಾಯಿದೆ. ಇದು ನೋಡ್ಕೊಂಬಿಟ್ಟು ನೀವು, ನಾನು ತುಂಬ ಕೆಂಪಗಾಗೋದು ಬೇಡ ಅಂತ ಹೇಳಿ ಕೆಂಪು ಮೆಣಸಿನ ಪುಡಿ ಜಾಸ್ತಿ ಯೂಸ್ ಮಾಡಿಲ್ಲ. ನಿಮ್ಗೆ ಬೇಕಾದ್ರೆ ಖಾರಕ್ಕೆ ಹಾಕ್ಕೊಳ್ಬೋದು. ನೋಡಿ, ಇದನ್ನು ತೆಗೆದುಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಇದು ಆಗಿದೆ.
ನೋಡಿ, ಶಬ್ದನೇ ಗೊತ್ತಾಗುತ್ತೆ ನಿಮಗೆ, ಗಲ್ಗಲ್ ಅಂತ ಹೇಳಿ ಶಬ್ದ ಬರ್ತಾ ಇದೆ. ಈಗ ಇದೇ ಥರ ನಾನು ಈ ಮಿಕ್ಕಿದ ಉಂಡೆಗಳನ್ನು ಕೂಡ ನಿಮಗೆ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಕೋಡ್ಬಳೆ ಅಂದರೆ ನಾನು ಹೇಳಿದ್ದೀನಲ್ವ 3 in 1 ಅಂತ ಹೇಳಿ, ಅದಕ್ಕೆ ಆ ಥರ ಮಾಡೋದನ್ನು ಹೀಗೆ ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನು ಹೀಗೆ ಮೆತ್ತಗೆ ಮಾಡ್ಕೊಳ್ಳಿ. ಯಾಕೆಂದರೆ ಕೋಡ್ಬಳೆ ಹೀಗೆ ಹೊಸೆಯಕ್ಕೆ ಬರಬೇಕಲ್ವ, ಅದಕ್ಕೋಸ್ಕರ ಆ ಥರ ಹೀಗೆ ಮೆತ್ತಗೆ ಮಾಡಿಕೊಂಡು ನೀವು ನಿಧಾನವಾಗಿ ಹೀಗೆ ಉದ್ದವಾಗಿ ಮಾಡ್ಕೊಳ್ಳಿ. ಹೀಗೆ ನಾನು ತುಂಬ ಸಣ್ಣಕ್ಕೇನು ಮಾಡ್ತಾಯಿಲ್ಲ, ದಪ್ಪಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಿಧಾನವಾಗಿ ಹೀಗೆ ಹೀಗೆ ಕೋಡ್ಬಳೆ ಶೇಪಲ್ಲಿ ಹೀಗೆ ಮಾಡಿಬಿಡಿ. ಮಾಡ್ಕೊಂಡಿದ್ದೀನಿ ನೋಡಿ. ಇದು ಈಗ ಎಣ್ಣೆ ಕಾದಿರೋದ್ರಿಂದ ನಾನು ನಿಧಾನವಾಗಿ ಹಾಕಿಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಅಲ್ವಾ, ಅದೂ ಗರ್ಗರಿಯಾಗಿರುತ್ತೆ. ಮತ್ತು ನಾವು ಅಕ್ಕಿ ಹಿಟ್ಟು ನೋಡಿದ್ರಲ್ವ ನೀವು, ಅದೆಲ್ಲದ್ರ ಮುಂದೆ ಅದನ್ನು ಒಂದು ಸ್ವಲ್ಪನೇ ಹಾಕ್ಕೊಂಡಿರೋದು. ನೀವು ಹಿಟ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ರೆಡಿ ಮಾಡ್ಕೊಳ್ಳಿ. ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಏನು ಹೇಳೋಕ್ಕೂ ಕೂಡ ಏನೂ ಕಷ್ಟ ಆಗಲ್ಲ. ಬೇಯೋದು ಕೂಡ ತುಂಬ ಬೇಗ ಬೆಂದ್ಬಿಡುತ್ತೆ. ನೀವು ಮೊದಲೇ ನಾನು ಎಣ್ಣೆ ಇಟ್ಟಿರೋದನ್ನು ಗಮನಿಸಿದರೆ ನಿಮ್ಗೆ ಗೊತ್ತಾಗ್ತಿತ್ತು, ಎಣ್ಣೆ ಕೂಡ ಏನು ಜಾಸ್ತಿ ಹೀರಲ್ಲ. ಇದು ಅಷ್ಟೇ ಕರೆಕ್ಟಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಡೀಪ್ ಫ್ರೈ ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಿಮಗೆ ಗೊತ್ತಾಗ್ತಿದೆ ಕೋಡ್ಬಳೆ ಹೇಗಾಗ್ತಾ ಇದೆ ಅನ್ನೋದು. ನೋಡಿ, ಇವಾಗ ಆಗಿ ಎಣ್ಣೆಯಿಂದ ಎಲ್ಲ ಕ್ಲೀನಾಗಿ ಹಿಂಗೆ ಮೇಲೆ ಬರ್ತಾ ಇದೆ, ನಿಮ್ಗೆ ಗೊತ್ತಾಗತ್ತೆ ನೋಡಿ. ಆ ಥರ ಆದಾಗ ನಿಧಾನವಾಗಿ ಈ ಕೋಡ್ಬಳೆಗಳನ್ನ ನೀವು ತೆಗೆದು ಕ್ಲೀನಾಗಿ ಹೀಗೆ ಎಣ್ಣೆ ಇದಾಗ ಹಾಗೆ ಇಟ್ಕೊಂಡು ನೀವು ತಟ್ಟೆಗೆ ಹಾಕ್ಕೊಳ್ಳಿ. ಇದು ನಾನು ತುಂಬ ಹೇಳಿದೆ ನಿಮಗೆ ಮೊದಲೇ, ಖಾರದ ಪುಡಿ ಅರಿಶಿನ ಎಲ್ಲ ಹಾಕಿಲ್ಲ, ಅಂದರೆ ಕಲರು ಈ ಥರ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅದನ್ನು ಹಾಕಿಲ್ಲ ಅಷ್ಟೇ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ 3 in 1 ಚಟ್ ಚಟ್ Snacks ಅಂತ ಹೇಳಿ ನಾನು ನಿಮಗೆ ಮೊದಲೇ ಕರೆದೆ. ನೋಡಿ, ಹಿಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮಾಡ್ಕೊಂಡಿದ್ರಲ್ಲಿ ರೆಡಿ ಮಾಡ್ಕೊಂಡಿದ್ದ ಹಿಟ್ಟಲ್ಲಿ ನಾನು ಒಂದು ಅರ್ಧ ಕೂಡ ಬಳಸಿಲ್ಲ. ಆದರೆ ನೀವು ನೋಡಿ ಎಷ್ಟೊಂದು Snacks ರೆಡಿ ಆಗಿಬಿಟ್ಟಿದೆ. ಇದು ಏನಂದರೆ ಯಾವಾಗ ಬೇಕೋ ಆವಾಗ ನೀವು ರೆಡಿ ಮಾಡ್ಕೋಬೋದು. ಮತ್ತು ಮನೇಲಿ ಏನೋ ಫಂಕ್ಷನ್ ಇದ್ದಾಗ ಎಲ್ಲರೂ ಹೇಳ್ತಾರೆ ತಟ್ಟೆಗೆ ಜೋಡ್ಸೋಕ್ಕೆ ಬೇಕು ಅಂತ ಹೇಳಿ. ಆವಾಗ ಚಕ್ಲಿಗೆ ಬೇರೆ ಹಿಟ್ಟು, ನಿಪ್ಪಟ್ಟಿಗೊಂದು ಹಿಟ್ಟು, ಕೋಡ್ಬಳೆಗೊಂದು ಹಿಟ್ಟು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಒಂದು ಹಿಟ್ಟನ್ನು ನೀವು ರೆಡಿ ಮಾಡ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಈ ಥರ ಯಾವಾಗ ಬೇಕೋ ಆವಾಗ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ, ನನ್ನ ಇದು Snacks ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ತಿಂದು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನನಗೆ ನೀವು ವಾಟ್ಸಪ್ಪಲ್ಲಿ ಕಾಮೆಂಟ್ ಮಾಡ್ತೀರಾ, ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಅದನ್ನು ಇದರೊಳಗಡೆನೇ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲೇ ಕಾಮೆಂಟ್ ಮಾಡೋದ್ರಿಂದ ಎಲ್ಲರಿಗೂ ನೀವು ಕಾಮೆಂಟ್ ಮಾಡಿದ್ರಿ ಅನ್ನೋದು ಗೊತ್ತಾಗುತ್ತೆ, ನನಗೂ ತುಂಬ ಖುಷಿಯಾಗುತ್ತೆ. ಧನ್ಯವಾದಗಳು.